ದಲಿತರ ದಲಿತರ ಜಮೀನನ್ನ ಲೂಟಿ ಮಾಡಿದ್ದೀರಾ, ದಲಿತರ ಜಮೀನನ್ನ ಲೂಟಿ ಮಾಡಿದ್ದೀರಾ.
ಎಲ್ಲ ಮೈಕಾಗಿ ಮೈಕಾಗಿ ಕಿವಿಗೆ.
ನಾನು ಈ ಕಾದಿನ ನಂಬಲ್ಲ. ಯಾಕೆ ಅಂದ್ರೆ ಇವತ್ತು ಊನ ಕೈ ಕೊಡ್ತೀರಾ, ನಾಳೆ ಕಿವಿಲೇ ಇಡ್ತೀರಾ.
ನಿನ್ನೆ B J P J D ಎಸ್ನವರೆಲ್ಲ ರಾತ್ರಿ ಎಲ್ಲ ಅಸೆಂಬ್ಲಿನಲ್ಲೇ ಮಲಗಿದ್ರು. ಅಲ್ಲೇ ತಮಟೆ ಹೊಡ್ಕೊಂಡು ಎಲ್ಲ ಬಾರಿಸ್ಕೊಂಡು ತಾಳ ಹಾಕ್ಕೊಂಡು ಗೋವಿಂದ ಭ್ರಷ್ಟ ಡ್ಯಾಶು ಡ್ಯಾಶು ಅಂತೆಲ್ಲ ಕೂಗ್ಕೊಂಡು ಮಾಡ್ಕೊಂಡು ಕಲಕಲ ತಾ ಹೊಡಿತಿದಾರಲ್ಲ ಇದನ್ನು ಏನದು ತಾಳ ಹೊಡಿತಿದಾರಲ್ಲ.
ಅಭಿಮಾನಿಗಳು ಶಾಂತ ರೀತಿಯಲ್ಲಿ ಅವರನ್ನು ಸ್ವಾಗತಿಸಬೇಕೆಂದು ವಿನಂತಿಸುತ್ತೇವೆ.
ಡಕ್ಕೆ ಬಾರ್ಸಕ್ ಶುರು ಮಾಡಿದೆ ಅಂದ್ರೆ ಅತಲ ವಿತಲ ಸುತಲ ರಸಾತಲ ತಲತಲ ಪಾತಾಳ ಲೋಕಗಳೆಲ್ಲ ಅಲ್ಲಾಡಿ ಹೋಗುತ್ತೆ. ಬಿಚ್ಚಿ ಬಾರ್ಸ್ಲಾ?
ಇಲ್ಲಿ ಏನ್ ನಡೀತಾ ಇದೆ ಅಂತ ಕೇಳಬಹುದಾ?
ಕೆಲವರು ಹೊಟ್ಟೆಪಾಡ್ಗೋಸ್ಕರ ಬಣ್ಣ ಹಚ್ಚಿ ನಾಟಕ ಆಡ್ತಾರೆ. ಬಣ್ಣ ಹಚ್ಚದೇನೆ ನಾಟಕ ಆಡೋರು ಈ ಖಾದಿ.
ನಿಮ್ಗಳ ಫೇಸ್ ಕಟ್ ನೋಡಿ ವಿಶ್ವಾಸ ಮತ ಹಾಕಿದ್ರ ಮಿನಿಸ್ಟರ್ ಆಗೋದಕ್ಕೆ.
ನಿನ್ನ ನಾಟಕ ಇಲ್ಲಿಗೆ ನಿಲ್ಸು. ಮರ್ಯಾದೆಯಿಂದ ಇಲ್ಲದ ಹೋದ್ರೆ ಸರಿ. ನಾನೆಂತಾದ್ರೂ ಮಾಡಿದ್ರೆ ನಿನ್ನ ಬಾಯಿಗೆ ನೀರು ಸಮೇತ ಸಿಗ್ಲಿಕ್ಕಿಲ್ಲ.
ಏನ್ ಆಟ ಆಡ್ತಾ ಇದ್ದಾನ?
ಅಯ್ಯೋ ನನ್ನ ಕರ್ಮವೇ, ಯಾವ ಜನ್ಮದಲ್ಲಿ ಯಾರಿಗೇನು ಅನ್ಯಾಯ ಮಾಡಿದ್ನೋ ಈ ಜನ್ಮದಲ್ಲಿ ಈ ರಾಜ್ಯದ ಗೃಹ ಮಂತ್ರಿಯಾಗಿ ನಿನ್ನ ಕೈಲಿ ಸಿಗಾಕೊಂಡು ಬಿಲಿ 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 ಅಂತ ಒತ್ತಾಡ್ತಾ ಇದ್ದೀನಿ.
ಯಾಕಪ್ಪ ಎಲ್ಲಿಗಪ್ಪ ಹೊರಟು ಹೋಗ್ತಾ ಇದ್ದೀಯಾ?
ದನ ಮೀಸಕ.
ನನ್ನ ಪುಣ್ಯ ಬೇರೆ ಏನು ಮಾಡ್ಕೊಂಡಿಲ್ವಲ್ಲ. ನಾಳೆ ದಿನ ಇನ್ನೂ ಏನೇನು ಕೇಳಬೇಕು.
ಇದ್ದಕ್ಕಿದ್ದ ಹಾಗೆ ಒಂದು ಮಧುರವಾದ ಶಬ್ದ ನನ್ನ ಕಿವಿಗೆ ಬಿತ್ತಮ್ಮ. ಕಣ್ಬಿಟ್ಟು ನೋಡಿದ್ರೆ
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ದತ್ತಾತ್ರೇಯ ತವ ಶರಣಂ, ದತ್ತೋನಾಥ ತವ ಶರಣಂ, ದತ್ತೋನಾಥ ತವ ಶರಣಂ, ಅನ್ನದಾನ ಪ್ರಭುವೇ ತವ ಶರಣಂ, ಅನ್ನದಾನ ಪ್ರಭುವೇ ತವ ಶರಣಂ, ಆತ್ಮೋದ್ಧಾರಕ ತವ ಶರಣಂ, ಆತ್ಮೋದ್ಧಾರಕ.
ತವ ಶರಣಂ ಅವತಾರ ಪುರುಷ ತವ ಶರಣಂ.
ಎಸ್ ಎಸ್ ಗಾಂಧೀಜಿಯವರ ಎಕ್ಸ್ಪೆರಿಮೆಂಟಲ್ ವಿತ್ ಟ್ರೂತ್ ಓದಿದ್ದೀನಿ. ಮಹಾತ್ಮ ಗಾಂಧಿಯವರು ಏನಾದ್ರು ಬದುಕಿದಿದ್ರೆ ಈಗಿನ ರಾಜಕಾರಣ ನೋಡಿ ಸೂಸೈಡ್ ಮಾಡ್ಕೋತಿದ್ರು.
ನಂದು ಯಾವುದು ವ್ಯವಹಾರ
ಕರ್ನಾಟಕದಲ್ಲಿ ಇದೊಂದು ಇರಲಿಲ್ಲ, ಇದು ಒಂದು ಶುರು ಮಾಡ್ಕೊಂಬಿಟ್ರೆ ನೀವುಗಳೆಲ್ಲ ಸೇರ್ಕೊಂಡು ಅಲ್ಲಿಗೆ ನಾವು ಧನ್ಯರಾದ್ವಿ ರಾಜ್ಯದಲ್ಲಿತ್ತು.
ಇದೆಲ್ಲ ಆದಮೇಲೆ ಬೆಳಗ್ಗೆ ಎದ್ದ ತಕ್ಷಣ ವ್ಯಾಯಾಮ ಶುರು ಆಯಿತು,
ಎಕ್ಸಸೈಸ್ ಮಾಡಿ ತುಂಬಾ ದಿನ ಆಗ್ಬಿಟ್ಟೈತೆ.
ಸೂರ್ಯ ನಮಸ್ಕಾರ ಶುರು ಆಯಿತು, ಜಾಗಿಂಗ್ ಶುರು ಆಯಿತು. ನಾವು ನೋಡ್ತಾ ಇದೀವಿ
ಉಪಾಧ್ಯಕ್ಷರೇ ಬನ್ನಿ, ಹಂಗೆ ಒಂದು ರೋಡ್ ಹಾಕೊಂಬರೋಣ, ಟಿಫನ್ ಆದ್ರೂ ಕರ್ಗತ್ತೆ.
ಪ್ರಭು ಚೌಹಾಣ್ ಯಾವ ರೀತಿ ವ್ಯಾಯಾಮ ಮಾಡ್ತಾ ಇದ್ದಾರೆ ಅಂತ ಈ ಕಡೆಗೆ ನಾವು ನೋಡ್ತಾ ಇದ್ದೀವಿ. ಶಾಸಕರುಗಳು ಚಡ್ಡಿ ಹಾಕೊಂಡು ಓಡಾಡ್ತಾ ಇದ್ದಾರೆ. ಅರವಿಂದ್ ಬೆಲ್ಲದ್
ಮಂಡ್ಯದವರು ಚಡ್ಡಿ ಫೇಮಸ್ ಹಾಕೊಂಡಿದ್ದೀವಿ.
ನಮ್ಮ ಸಂಸ್ಕೃತಿನ ಉಳಿಸ್ತಾ ಇರೋದೇ ಈ ಚಡ್ಡಿ, ಅದನ್ನ ಇವ್ರು ಕಾಪಾಡ್ತಾವ್ರೆ.
ಅದನ್ನು ನೋಡ್ತಾ ಇದ್ದೀವಿ. ಅಹೋರಾತ್ರಿ ಧರಣಿ ಆಯಿತು. ಅಲ್ಲಲ್ಲೇ ಕೆಲವೊಂದು ಕಡೆಗೆ ಹೊದ್ದು ಮಲಗಿದರು ಶಾಸಕರುಗಳು.
ಅಯ್ಯೋ, ಇವ್ರಿಗಿಬ್ರು ಇನ್ನ ಮಿಡ್ ನೈಟ್ ಮೂಡಲ್ಲೇ ಅವ್ರೆ, ಬೆಳಗಾಗದ್ ಯಾವಾಗ ಇವ್ರಿಗೆ?
ರಾತ್ರಿ ಒಂದಷ್ಟು ನಾಟಕ, ಒಂದಷ್ಟು ಭಜನೆ, ಒಂದಷ್ಟು ಡೈಲಾಗ್ಗಳು ಎಲ್ಲವೂ ಕೂಡ ಆಯಿತು. ಬೆಳಗ್ಗೆ ಎದ್ದ ತಕ್ಷಣ ಯೋಗ ವ್ಯಾಯಾಮ ಶುರುವಾಯಿತು. ಕೆಲವರು ವಾಕಿಂಗ್ ಕೂಡ ಶುರು ಮಾಡಿದ್ದಾರೆ. ಅಶೋಕ್ ಅವರನ್ನು ನಾವು ನೋಡ್ತಾ ಇದ್ದೀವಿ, ಭಾರವಾದ ಹೆಜ್ಜೆಗಳನ್ನ ಇಟ್ಕೊಂಡು ಬರ್ತಾ ಇದ್ದಾರೆ ಅಶೋಕ್ ಅವರು.
ನೀವು ಉಗುಲ್ದ್ರಿಯಾ ಉಗುದ್ರಿಯಾ ಅಂತ ಗೊತ್ತಾಯ್ತಾ ಇಲ್ವಲ್ಲ ಸರ್?
ಶಾಸಕರುಗಳು ಯೋಗ ವ್ಯಾಯಾಮವನ್ನು ಕೂಡ ಮಾಡ್ತಾ ಇರುವಂಥದ್ದು.
ಸಾಕು ಸರ್, ಸಾಕು ಸರ್. ಹೇಳ್ತಾ ಹೋದ್ರೆ, ತೋರಿಸ್ತಾ ಹೋದ್ರೆ ಒಂದಲ್ಲ ಎರಡಲ್ಲ ನೂರ.
Estamos en vivo. Sube, sube, sube el mic, mic. Que vamos, que vamos, que vamos pa' la gozadera full, baby.